ಮೇ ಇಪ್ಪತ್ತೊಂಬತ್ತಕ್ಕೆ ರಾಜ್ಯಾದ್ಯಂತ ಶಾಲೆಗಳು ಓಪನ್ ಆಗಲಿವೆ. ಮೂವತ್ತರಿಂದ ಮಕ್ಕಳು ಶಾಲೆಗೆ ಬರ್ತಾರೆ. ಸಂಭ್ರಮದ ಕ್ಷಣಕ್ಕಾಗಿ ಬೆಂಗಳೂರಿನಲ್ಲಿ ಎರಡು ವರ್ಷ ಶಿಕ್ಷಣದಲ್ಲಿ ಹರುಷ ಎಂಬ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಾಗಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಶಿಕ್ಷಕರ ಹಲವು ಸಮಸ್ಯೆಗಳ ನಿವಾರಣೆಗೆ ಕ್ರಮ ಕೈಗೊಳ್ಳಲಾಗಿದೆ. ಐವತ್ತೊಂದು ಸಾವಿರ ಶಿಕ್ಷಕರಿಗೂ ಸಹ ಎರಡು ಸಾವಿರವನ್ನು ಸಂಬಳದಲ್ಲಿ ಸೇರಿಸಿ ಕೊಡೋದಾಗಿ ಹೇಳಿದರು.
ಅದಕ್ಕೆ ಐವತ್ತೊಂದು ಸಾವಿರನ ಆಗಲೇ ತಗೊಂಡು ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಸ್ಕೂಲು ಕೂಡ ಶುರು ಆಗುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಭಾಳ ದೊಡ್ಡ ಮಟ್ಟದಲ್ಲಿ ಎರಡು ವರ್ಷ ಶಿಕ್ಷಣದಲ್ಲಿ ಹರ್ಷ ಅಂತ ಹೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡು ನನ್ನ ಇಲಾಖೆಯಲ್ಲಿ ಬೆಂಗಳೂರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಂಭ್ರಮವನ್ನು ಮಾಡ್ತಾ ಇದ್ದೀವಿ. ಇಪ್ಪತ್ತೊಂಬತ್ತು ಶಾಲೆ ಓಪನ್ ಆಗುತ್ತೆ. ಇಪ್ ಮೂವತ್ತನೇ ತಾರೀಕು ಮಕ್ಕಳನ್ನು ಶಾಲೆಗೆ ಬರ್ತಕ್ಕಂಥದ್ದು ವ್ಯವಸ್ಥೆಯೂ ಕೂಡ ಮಾಡಿದ್ದೀವಿ. ಈ ಐವತ್ತೊಂದು ಸಾವಿರ ಶಿಕ್ಷಕರಿಗೂ ಕೂಡ ಆರ್ಥಿಕವಾಗಿ ಭಾಳ ಏನು ನಾವು ಕೊಡ್ತಾ ಇಲ್ಲ, ಆದರೆ ಅವ್ರಿಗೊಂದು ಮಾತು ಕೊಟ್ಟಿದ್ವಿ, ಜಾಸ್ತಿ ಕೊಡ್ತೀವಿ ಅಂತ. ಈ ವರ್ಷದಿಂದ ಎರಡು ಸಾವಿರ ರೂಪಾಯಿ ಹಾಕಿ ಕೊಡ್ತಕ್ಕಂಥದ್ದನ್ನು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಖಜಾನೆ ಫುಲ್ಲಾಗಿರೋದ್ರಿಂದ ಫುಲ್ಲಾಗಿ ಕೊಡ್ತಾ ಇದ್ದೀವಿ, ಏನು ತೊಂದರೆ ಇಲ್ಲ ಖಜಾನೆ. ಅದಕ್ಕೆ ಐವತ್ತೊಂದು ಸಾವಿರನ ಆಗಲೇ ತಗೊಂಡು ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಸ್ಕೂಲು ಕೂಡ ಶುರು ಆಗುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಭಾಳ ದೊಡ್ಡ ಮಟ್ಟದಲ್ಲಿ ಎರಡು ವರ್ಷ ಶಿಕ್ಷಣದಲ್ಲಿ ಹರ್ಷ.